My dress. Ah, la, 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 la.
Jolly jolly ಎಲ್ಲ jolly.
Hi guys, welcome to Jolly Neethi vlogs. ಇವತ್ತಿನ ವ್ಲಾಗಲ್ಲಿ ಮುನ್ನಿದು ಕಾನ್ಸರ್ಟ್ ಇದೆ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಅವ್ರ ಕ್ಲಾಸ್ ಕಾನ್ಸರ್ಟಿಗೆ ನಾವೆಲ್ಲ ಹೋಗಬೇಕು. ಸೊ ಅದಕ್ಕೆ ಒಂದಿನ ಮುಂಚಿತವಾಗಿ ಅವ್ರಿಗೆ ಅವ್ರು ಹಾಕುವಂಥ ಕಾಸ್ಟ್ಯೂಮನ್ನು ಮನೆಗೆ ಕಳಿಸಿದ್ದಾರೆ. ಆ ಪಿಂಕ್ ಕಲರ್ ಕಂಡೇನೆ ಮುನ್ನಿಗೆ ಫುಲ್ ಖುಷಿಯಾಗ್ಬಿಟ್ಟಿದೆ. ಅವಳ ಫೇವ್ರೇಟ್ ಕಲರ್ ಬೇರೆ. ನೋಡಿ, ಅವಳು ಟ್ರಯಲ್ ಮಾಡಿ ನೋಡಿ ಹಾಕ್ತಾ ಇದ್ದಾಳೆ. ಮತ್ತು ಪ್ರೀವಿಯಸ್ ನೈಟೇ ಅವಳಿಗೆ ನೇಲ್ ಪಾಲಿಶ್ ಎಲ್ಲ ಹಾಕ್ಕೊಟ್ಟಿದ್ದೀನಿ. ಸ್ವಲ್ಪ ಲೈಟ್ ಮೇಕಪ್ ಮಾಡಿ ಕಳಿಸ್ಬೇಕು ಅಂತ ಹೇಳಿದ್ದಾರೆ. ಸೊ ಇವಾಗ ಒನ್ ಡೇ ಆದಮೇಲೆ ನೋಡಿ, ಈ ರೀತಿಯಲ್ಲಿ ಮುನ್ನಿ ಡ್ರೆಸ್ ಆಗಿಬಿಟ್ಟು ಹೋಗ್ತಾ ಇದ್ದಾಳೆ ಸ್ಕೂಲಿಗೆ. ನಾನು ಹೇರ್ ಸ್ಟೈಲ್ ಮಾಡಿರೋದೆಲ್ಲ ವಿಡಿಯೋ ತೆಗಿಯೋಕ್ಕಾಗಿಲ್ಲ, ಯಾಕೆಂತ ಹೇಳಿದ್ರೆ ಫುಲ್ಲು ನನಗೆ ಬ್ಯುಸಿ ಆಗಿಬಿಟ್ಟಿತ್ತು. ಸುಂದರಿ ಸುಂದರಿ ಸುರ ಸುಂದರಿ ಸುಂದರಿ ನಿನ್ನ ಸುಂದರ ಮೊಗವನ್ನು ಸಿತೋರುವೆಯಾ. ಬಾಯ್ ಮುನ್ನಿ, ಕಾಯ್ತಾ ಮಾಡು. ಬಾಯ್ ಬಾಯ್. ಆಲ್ಮೋಸ್ಟ್ ಐದೂವರೆಗೆ ಎದ್ಬಿಡ್ತಾರೆ ಅವರು. ಯಾಕೆಂತ ಹೇಳಿದ್ರೆ ಆರು ಇಪ್ಪತ್ತಕ್ಕೆ ಅವ್ರ ಬಸ್ ಬರುತ್ತೆ. ಅಲ್ಲಿ ತನಕ ಅವ್ರು ರೆಡಿಯಾಗಿ ಬಟ್ಟೆ ಹಾಕಿ ಎಲ್ಲ ಹೋಗೋದಿಕ್ಕೆ ಅವ್ರಿಗೆ ಸ್ವಲ್ಪ ಟೈಮ್ ಬೇಕು.
ನಮಗೆಲ್ಲ ಗೊತ್ತಾಗೋಯ್ತು.
ನನಗೂ ಪ್ರಿಫರ್ ಮಾಡೋದು ಇದು ಒಳ್ಳೆಯದು ಅಂತ ಹೇಳ್ಬಿಟ್ಟು ಬೇಗ ಹೋದರೆ ಅವರು ನಂದು ಎಲ್ಲ ಕೆಲಸ ಮುಗಿಯುತ್ತೆ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಸೊ ಇದು ಪ್ರಾಕ್ಟೀಸ್ ಆಗೋಗಿದೆ. ಸೊ ಇವಾಗ ನಾನು ಬಟ್ಟೆ ಹಾಕ್ಕೊಳ್ತಾ ಇದ್ದೀನಿ. ಬೇಗ ಬೇಗ ಅವ್ರ ಹಿಂದೆನೆ ನಾವು ಹೋಗಬೇಕು. ಸೊ ಒಂದು ಹೊಸ ಬಟ್ಟೆ ತಕ್ಕೊಟ್ಟಿದ್ದಾರೆ,
ಯಾವ ಇವು ಇವೆಲ್ಲ?
ಅದಕ್ಕೋಸ್ಕರ ಅದ್ರದ್ದು ಲೇಬಲ್ ಎಲ್ಲ ತೆಗೆದ್ಬಿಟ್ಟು ನಾನು ಇವಾಗ ಡ್ರೆಸ್ ಹಾಕ್ಕೊಂಡು ಹೊರಟಿದ್ದೀನಿ ಸ್ಕೂಲಿಗೆ. ಯಾಕೆ ಅಂತ ಹೇಳಿದ್ರೆ ಅವರು ಸ್ಕೂಲ್ ಕಾನ್ಸರ್ಟಿಗೆ ಹೋಗಿ ಅಲ್ಲಿ ನಾವು ಜಾಗ ಮಾಡ್ಕೊಳ್ಬೇಕು. ಸೊ ಸ್ವಲ್ಪ ಬೇಗ ಬನ್ನಿ ಅಂತ ಹೇಳಿದರು. ಮಕ್ಕಳನ್ನ ಬಿಟ್ಬಿಟ್ಟು ಆಮೇಲೆ ಹೊರಟಿದ್ದೀನಿ ಬೇಗ ಬೇಗ. ಜಾಸ್ತಿ ಏನು ಮಾಡೋಕ್ಕಾಗಿಲ್ಲ.
ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಅರ್ಧ ಅರ್ಧ ಕೆಲಸ ಮುಗಿಸ್ಕೊಂಡು ಇವಾಗ ಹೊರಟಿದ್ದೀವಿ. ಟ್ರಾಫಿಕ್ಕು ತುಂಬಾ ಇದೆ. ನನಗೆ ಬ್ರೇಕ್ಫಾಸ್ಟ್ ಸಹ ಮಾಡೋಕ್ಕಾಗಿಲ್ಲ, ಅದಕ್ಕೆ ಎತ್ಕೊಂಡು ಬಂದಿದ್ದೀನಿ. ಕಾರೊಳಗೆ ತಿನ್ನೋದು ಬ್ಯಾನ್ ಆಗಿದೆ, ಆದರೂ ಸಹ ಇದೊಂದು ಸಲ ನನಗೆ ಪರ್ಮಿಷನ್ ಕೊಟ್ಟಿದ್ದಾರೆ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ತುಂಬ ಅರ್ಲಿ ಇದೆ ಸ್ಕೂಲ್ಗೆ ಹೋಗೋದು ಅಂತ ಹೇಳಿದಾಗೆಲ್ಲ ನನಗೆ ಬ್ರೇಕ್ಫಾಸ್ಟ್ ಅಲೌ ಮಾಡ್ತಾರೆ. ಇಲ್ಲ ಬೇರೆ ಟೈಮಲ್ಲಿ ಅವರು ಜಾಸ್ತಿ ಅಲೌ ಮಾಡಲ್ಲ. ಚಿಪ್ಸು ಆ ಥರ ಫಿಂಗರ್ ಫುಡ್ಸ್ ಏನಾದರೂ ಇತ್ತು ಅಂತ ಹೇಳಿದರೆ ಪರವಾಗಿಲ್ಲ.
It is not makes no sense.
ಈ ಥರ ಏನಾದರೂ ಬೀಳ್ಸ್ಕೊಳ್ಳೋ ಅಂಥದ್ದಿದ್ರೆ ಅವರು ಡೆಫಿನೆಟ್ಲಿ ಅಲೌ ಮಾಡಲ್ಲ. ಸೊ ಅದಕ್ಕೋಸ್ಕರ ಬ್ರೆಡ್ಡನ್ನು ನಾನು ತಗೊಂಡು ಹೊರಟಿದ್ದೀನಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಇವಾಗ ಸ್ಕೂಲ್ ಹತ್ರ ತಲುಪಿದೀವಿ. ಥ್ಯಾಂಕ್ಫುಲಿ ನಮಗೆ ಸ್ಕೂಲ್ ಮುಂದೆನೆ ಒಂದು ಪಾರ್ಕಿಂಗ್ ಕಾಣ್ತು. ಇಲ್ಲ ಅಂತ ಹೇಳಿದ್ರೆ ಯಾವಾಗಲೂ ಫುಲ್ ಆಗಿರುತ್ತೆ.
ಮಾತೇ ಇಲ್ಲ.
ನಾವು ಕಚ್ಚಾ ಪಾರ್ಕಿಂಗ್ ಎಲ್ಲ ಹುಡ್ಕೊಂಡು ಎಲ್ಲೋ ಎಂಡ್ ತನಕ ಹೋಗಿ ಕಾರ್ ನಿಲ್ಲಿಸ್ಬೇಕು. ಸೊ ಇದೊಂದು ನನಗೆ ಪೀಸ್ಫುಲ್ ಅಂತ ಅನ್ನಿಸ್ತು. ನೋಡಿ, ಸ್ಕೂಲ್ ಬಂದಿದೆ. ಇದೇ J S S I S school. So ಅವರ ಆಡಿಟೋರಿಯಂ ಅಲ್ಲಿ ಇದೆ.
ಇವೆಂಟ್. ನಾವು ಆಲ್ಮೋಸ್ಟ್ ಒಂದು ಗಂಟೆ ಮುಂಚಿತವಾಗಿ ಬಂದಿದ್ದೀವಿ ನೋಡಿ, ಏಳುವರೆ ಆಗಿದೆ.
ಮಾತೇ ಇಲ್ಲ,
ಪ್ರೋಗ್ರಾಮ್ ಸ್ಟಾರ್ಟ್ ಆಗೋದು ಎಂಟೂವರೆ ಅಂತ ಹೇಳಿದರು. ಸೊ ಇವಾಗ ನೋಡಿ ಯಾರು ಬಂದಿಲ್ಲ ಪೇರೆಂಟ್ಸ್, ಒಂದು ಲೈನ್ ಅಷ್ಟೇ ಫುಲ್ ಆಗಿದೆ. ಆದರೂ ಪೇರೆಂಟ್ಸ್ ಮುಂಚಿತವಾಗಿ ಬಂದು ರಿಸರ್ವ್ ಮಾಡ್ಕೊಳ್ತಾರೆ. ಮುಂದ್ಗಡೆ ಇರೋ ಸೀಟ್ ಬೇಕು ಅಂತ ಹೇಳಿದರೆ ಸ್ವಲ್ಪ ಅರ್ಲಿ ಬರಬೇಕು. ಸೊ ಈ ಒಂದು ಗಂಟೆ ಹೇಗೆ ಹೋಯ್ತು ಅಂತ ಗೊತ್ತಿಲ್ಲ, ಯಾಕೆ ಅಂತ ಹೇಳಿದ್ರೆ ನಾವು ಅವರು ಸ್ಟೇಜ್ ಪ್ರಿಪೇರ್ ಮಾಡ್ತಾ ಇರೋದನ್ನೆಲ್ಲ ನೋಡಿಕೊಂಡು ಟೈಮ್ ಹೇಗೆ ಹೋಯ್ತು ಅಂತಾನೆ ಗೊತ್ತಿಲ್ಲ.
ಮಾತೇ ಇಲ್ಲ.
ಸೊ ಇಲ್ಲಿ ಫ್ರಂಟ್ ರೋ ಮಾತ್ರ ಗ್ರ್ಯಾಂಡ್ ಪೇರೆಂಟ್ಸ್ ಆ್ಯಂಡ್ ಎಕ್ಸ್ಪೆಕ್ಟಿಂಗ್ ಮದರ್ಸ್ಗೆ ರಿಸರ್ವ್ ಮಾಡಿದ್ರು. ನಾನು ಸೂರಜ್ಗೆ ತಮಾಷೆ ಮಾಡ್ತಾ ಇದ್ದೆ, ನಿಮ್ಮದು ತಲೆ ಕೂದಲು ಬಿಳಿಯಾಗಿದೆ ಅಲ್ವಾ, ನಾವು ಹೋಗಿ ಅಲ್ಲಿ ಕೂತ್ಕೊಳ್ಳೋಣ, ಯಾರಿಗೂ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು.
ಅವನು ನಮಗೆ ಸ್ವಾಭಿಮಾನ ಇದೆ.
ಆದ್ರೂ ಇವಾಗ ಮಕ್ಕಳೆಲ್ಲ ಬರ್ತಾ ಇದ್ದಾರೆ. ಸೊ ಅವ್ರನ್ನೆಲ್ಲ ನೋಡೋದಕ್ಕೆ ಖುಷಿ ಆಗತ್ತೆ. ಬೇರೆ ಮಕ್ಕಳು ನೋಡಿ ಅಲ್ಲಿ ಮುನ್ನಿ ಹೋಗ್ತಾ ಇದ್ದಾಳೆ, ಅವಳು ಬಟರ್ಫ್ಲೈದು ಒಂದು ವಿಂಗ್ಸ್ ಹಾಕೊಂಡಿದ್ದಾಳೆ, ಮತ್ತೆ ಕ್ರೌನ್ ಹಾಕೊಂಡಿದ್ದಾಳೆ, ಫುಲ್ ಖುಷಿಯಾಗಿದ್ದಾಳೆ ಅವಳು. ಯಾಕೆಂದ್ರೆ ಫುಲ್ ಅವಳಿಗೇನೆ ಒಂಥರ ಎಕ್ಸ್ಕ್ಲೂಸಿವ್ ಆಗಿರುವಂಥ ಒಂದು ಔಟ್ಫಿಟ್ ಕೊಟ್ಟಿರುವಂಥದ್ದು, ಖುಷಿಯಾಗಿದ್ಲು ಅವಳು. ಕೆ ಜಿ ಟೂ ಅಲ್ಲಿ ಸಹ ಗ್ರ್ಯಾಜುಯೇಷನ್ ಡೇ ಅಂತ ಒಂದು ವಿಷಯ ಇರುತ್ತೆ ಅಂತ ಇವಾಗಲೇ ಗೊತ್ತಾಗಿರೋದು. ನಮ್ಮ ಜನ್ರೇಷನ್ಗೆಲ್ಲ ಇದೆಲ್ಲ ತುಂಬಾನೇ ಹೊಸ್ತು.
ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು?
ಸೊ ಆಲ್ರೆಡಿ ಏಕಾಗ್ರ ಇರೋದಕ್ಕೆ ಪರವಾಗಿಲ್ಲ, ನಮ್ಗೆ ಇಂಟ್ರಡ್ಯೂಸ್ ಆಗಿದೆ.
Parents and friends, welcome to K G two concert.
ಪ್ರೋಗ್ರಾಮ್ದು list already ಹಾಕಿದ್ರು, ಯಾವ್ದಾದ್ಮೇಲೆ ಯಾವುದು ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಮಕ್ಕಳ ಅಚೀವ್ಮೆಂಟ್ಸ್ ಎಲ್ಲ ಅವರು ಅಲ್ಲಿ ಪೋಸ್ಟ್ ಮಾಡ್ತಾರೆ, ಮತ್ತೆ ಸೂಪರ್ವೈಸರ್, ಪ್ರಿನ್ಸಿಪಲ್ ಮತ್ತೆ ಸಿ ಇ ಒ ಎಲ್ಲರೂ ಅಡ್ರೆಸ್ ಮಾಡಿ ಮಾತಾಡ್ತಾರೆ. ಅದೆಲ್ಲ ಮಾಮೂಲಾಗಿತ್ತು. ನಾನು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದೆ, ಯಾರೂ ಬರಲಿಲ್ಲ. ಅದಕ್ಕೋಸ್ಕರ ಫ್ರಂಟ್ ಸೀಟಲ್ಲೇ ಬಂದು ಕೂತ್ಕೊಂಡೆ, ಯಾಕೆಂದರೆ ಅದು ಖಾಲಿ ಇತ್ತು, ಯಾರು ಎಕ್ಸ್ಪೆಕ್ಟಿಂಗ್ ಮದರ್ಸ್ ಜಾಸ್ತಿ ಇರಲಿಲ್ಲ. ಸೊ ನಾನು ಆಕ್ಯುಪೈ ಮಾಡಿಕೊಂಡೆ ಫ್ರಂಟ್ ಸೀಟ್, ಯಾಕೆಂದರೆ ಮಕ್ಕಳದು ಮೆಮೊರೀಸ್ ಕ್ಯಾಪ್ಚರ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಇದೆಲ್ಲ ಎವ್ರಿ ವರ್ಷ ಆಗುವಂತಹ ಇವೆಂಟ್ಸ್ ಆದ್ರೂ ಟೈಮ್ ಮಾಡಿಕೊಂಡು ಸಿ ಇ ಒ ಮತ್ತು ಪ್ರಿನ್ಸಿಪಲ್ ಎಲ್ಲರೂ ಬಂದು ಮಾತಾಡ್ತಾರೆ. ಸೊ ಇದು ಒಂಥರ ನಮಗೆ ಬೂಸ್ಟ್ ಆಗುತ್ತೆ ಪೇರೆಂಟ್ಸ್ಗೂ. ಯಾಕೆಂತ ಹೇಳಿದ್ರೆ ಒಂದೇ ದಿನದಲ್ಲಿ ಬೇರೆ ಬೇರೆ ಇವೆಂಟ್ಸ್ ಆಗ್ತಾ ಇರುತ್ತೆ, ಆದ್ರೂ ಮಕ್ಕಳು ಬೂಸ್ಟ್ ಮಾಡೋದಕ್ಕೆ ಬರ್ತಾರಲ್ವ ಟೈಮ್ ಮಾಡಿಕೊಂಡು, ತುಂಬಾ ಖುಷಿ ಆಯಿತು. ಇವಾಗ ಇವೆಂಟ್ ಸ್ಟಾರ್ಟ್ ಆಯಿತು. ಯಕ್ಷ ಪಾರ್ಟಿಸಿಪೇಟ್ ಮಾಡ್ತಾ ಇರೋದು ಸಿಂಡ್ರಲ್ಲಾ ಅನ್ನುವ ಒಂದು ಸ್ಕಿಟ್ಟಲ್ಲಿ. ಸಿಂಡ್ರಲ್ಲಾ ಅನ್ನುವ ಕತೆ ನಿಮಗೆ ಗೊತ್ತಿರತ್ತೆ, ಆದರೂ ನಿಮಗೆ ಸ್ವಲ್ಪ ನಾನು ಒಂದು ಇಂಟ್ರಡಕ್ಷನ್ ಕೊಡ್ತೀನಿ. ಸಿಂಡ್ರಲ್ಲಾ ಅನ್ನೋ ಒಂದು ಮಾಮೂಲಿ ಹುಡುಗಿ ಇರ್ತಾಳೆ, ಅವಳಿಗೆ ಒಂದು ಮಲತಾಯಿ ಇರ್ತಾರೆ, ಅವರಿಗೆ ಇಬ್ರು ಮಕ್ಳು ಇರ್ತಾರೆ. ಅವರಿಗೆ ಸಿಂಡ್ರಲ್ಲನ ಕಂಡ್ರೆ ಆಗೋದಿಲ್ಲ, ಯಾವಾಗ ನೋಡಿದ್ರು ಅವರು ಅವಳನ್ನ ತುಂಬಾ ಕೀಳಾಗಿ ನೋಡ್ತಾ ಇರ್ತಾರೆ, ಬೈತಾ ಇರ್ತಾರೆ. ಅವಳಿಗೆ ಮನೆಯದು ಎಲ್ಲ ಜವಾಬ್ದಾರಿಯನ್ನ, ಕೆಲಸವನ್ನ ಅವಳಿಗೆ ಕೊಟ್ಟಿರ್ತಾರೆ. ಆವಾಗ ಅವಳು ಪ್ರೇ ಮಾಡ್ತಾ ಇರುವಾಗ ನೋಡಿ ಮುನ್ನಿ ಬಂದ್ಲು. ಇವಾಗ ಅವಳೇ ಗಾಡ್ ಮದರ್, ಫೆರಿ ಮದರ್ ಅಂತ ಹೇಳ್ತಾರೆ.
Appears out of nowhere. You look angry. Who are you? And are you here to trouble me too? For now, just consider me a friend, my dear, to take you to the prince's ball I'm here.
And this is a dress which you will wear and the shoes to match that none can compare. Oh, thank you. I'm indeed in debt with you. And will you teach me how to dance too? We dance for laughter, we dance for tears, we dance for madness, we dance for fear, we dance for hope, we dance for sin. We are the dancers, we create the dreams. The fairy godmother turned on her charm and waved her magic wand once more, and up the pumpkin coach rises from the floor. Off to the ball to the princess ball. Put your foot to the floor. But come back in twelve and not a minute more.
ಈಗ ನೋಡಿದ್ರಲ್ಲ, ಮುನ್ನಿ ವರ ಕೊಟ್ಟಾದ್ಮೇಲೆ ಸಿಂಡ್ರಲ್ಲ ಇವಾಗ ಅವಳು ಡಾನ್ಸ್ಗೆ ಹೋಗ್ತಾಳೆ. ಅವಳಿಗೆ ಬಟ್ಟೆ ಮತ್ತೆ ಎಲ್ಲ ಸಿಗತ್ತೆ. ಇದನ್ನ ನೋಡ್ಬಿಟ್ಟು ಅವಳು ಪರ್ಫಾರ್ಮ್ ಮಾಡಿರೋಂಥದ್ದು ನೋಡ್ಬಿಟ್ಟು ಕಣ್ಣಲ್ಲಿ ನೀರು ನಿಲ್ತಾ ಇರ್ಲಿಲ್ಲ
ಯಾಕೆ ಕಳಿಸ್ತೀರಾ ಹೀಗೆ?
ನನಗಿಲ್ಲ ಅಂತ ಹೇಳಿದ್ರು. ಮಕ್ಕಳು ಸ್ಟೇಜಲ್ಲಿ ಪರ್ಫಾರ್ಮ್ ಮಾಡುವಾಗ ಕಣ್ಣಲ್ಲಿ ನೀರು ಮಾತ್ರ ಸ್ಟಾಪ್ ಮಾಡೋಕ್ಕೆ ಆಗಲ್ಲ, ಏನೋ ಒಂಥರ ಒಳಗೆ ಫೀಲಿಂಗ್ ಆಗುತ್ತೆ. ಇವಾಗ ಅವ್ರ ಕಾನ್ಸೆಪ್ಟ್ ತುಂಬಾನೇ ಚೆನ್ನಾಗಿತ್ತು. ಇವಾಗ ಆ ಡಾನ್ಸಿಗೆ ಹೋಗಾದ್ಮೇಲೆ ಸಿಂಡ್ರಲ್ಲ ಅವಳ ಶೂಸನ್ನು ಅಲ್ಲೇ ಬಿಟ್ಟು ಹೋಗಿರ್ತಾಳೆ ಒಂದು. ಸೊ ಆ ಶೂಸ್ ಯಾರ್ದು ಅಂತ ಹುಡ್ಕೋದಿಕ್ಕೆ ಅವ್ರು ಒಳ್ಳೆ ಕಾನ್ಸೆಪ್ಟ್ ಮಾಡಿದ್ರು. ಏನಂತ ಹೇಳಿದ್ರೆ, ಒಂದೊಂದು ಕ್ಲಾಸ್ ಮಕ್ಕಳು ಒಂದೊಂದು ದೇಶದ ಡಾನ್ಸನ್ನು ಪರ್ಫಾರ್ಮ್ ಮಾಡೋದಕ್ಕೆ ಅವ್ರಿಗೆ ಎಲ್ಲರಿಗೂ ಕಳಿಸಿದ್ರು. ಸೊ ಲಾಸ್ಟಿಗೆ ಅವ್ರು ಶೂ ಟ್ರೈ ಮಾಡೋದು, ಹೋಗೋದು. ಸೊ ಇದೇ ರೀತಿಯಲ್ಲಿ ಎಲ್ಲ ಕ್ಲಾಸನ್ನು ಎಂಗೇಜ್ ಮಾಡಿದ್ರು. ತುಂಬಾನೇ ಇಷ್ಟ ಆಯ್ತು ನನಗೆ ಕಾನ್ಸೆಪ್ಟ್.
ವಾವ್.
ಸೊ ಈ ರೀತಿಯಲ್ಲಿ ಬ್ರೆಜಿಲ್, ಮೆಕ್ಸಿಕೋ ಮತ್ತೆ ಇಂಡಿಯನ್ನು ಸಹ ಇತ್ತು. ಈ ರೀತಿಯಲ್ಲಿ ಬೇರೆ ಬೇರೆ ದೇಶಕ್ಕೆ ಹೋಗಿ ಅಲ್ಲಿ ಡಾನ್ಸ್ ಮಾಡಿಬಿಟ್ಟು ಮಕ್ಕಳ ಡಾನ್ಸ್ ಆದ್ಮೇಲೆ ಒಬ್ಳು ಹುಡುಗಿ ಬಂದ್ಬಿಟ್ಟು ಆ ಶೂವನ್ನ ಟ್ರೈ ಮಾಡೋದು. ತುಂಬಾನೇ ಚೆನ್ನಾಗಿತ್ತು ಕಾನ್ಸೆಪ್ಟ್. ಇದ್ರ ಮಧ್ಯದಲ್ಲಿ ನಾನು ಯಕ್ಷನಿಗೆ ಕೇಳಿದ್ದೆ, ನೀನು ಸಿಂಡ್ರಲ್ಲ ಆಗ್ಬೇಕಾಗಿತ್ತಲ್ಲ, ಸಿಂಡ್ರಲ್ಲ ಆಗಿದ್ರೆ ಚೆನ್ನಾಗಿರ್ತಾ ಇತ್ತು, ಮೇನ್ ರೋಲ್ ಸಿಗ್ತಾ ಇತ್ತಲ್ಲ ಅಂತ ಕೇಳಿದಾಗ ಮುನ್ನಿ ಹೇಳೋದು, ನನ್ ಗಾಡ್ ಮದರ್ ಆಗಿರುವಂಥದ್ದು ಯಾಕೆ ಅಂತ ಹೇಳಿದ್ರೆ ನಾನು ಪವರ್ ಕೊಟ್ರೆ ಮಾತ್ರ ಅವಳು ಆಗೋದು ಸಿಂಡ್ರಲ್ಲಾಗೆ ಹೋಗೋದಕ್ಕೆ. ಸೊ
ವಾವ್.
ನಾನು ಇಂಪಾರ್ಟೆಂಟ್ ಅಲ್ವಾ, it's okay ಯಾವ್ದಾದ್ರು ಏನು ಅಂತ ಹೇಳಿದ್ರು. ಮಕ್ಕಳು ಮನ್ಸು ಎಷ್ಟು ಪ್ಯೂರ್ ಇರತ್ತೆ ಅಂತ ಅನ್ಸುತ್ತೆ ಒಂದೊಂದ್ಸಲ. ಸೊ ಇವಾಗ ಸಿಂಡ್ರಲ್ಲ ಸಿಕ್ಕಿದಾಳೆ ನೋಡಿ. ಅವಳು ಎಲ್ಲ ಮಲತಾಯಿ ಮಕ್ಕಳೆಲ್ಲ ಟ್ರೈ ಮಾಡಿದ್ದಾರೆ, ಆಗಿಲ್ಲ. ಸಿಂಡ್ರಲ್ಲ ಟ್ರೈ ಮಾಡಿದಾಳೆ, ಅವಳ ಶೂಸ್ ಆಗಿದೆ. ಸೊ ಇವಾಗ ಫೈನಲ್ ಡಾನ್ಸ್ ಎಲ್ಲರೂ ಬಂದು ಡಾನ್ಸ್ ಮಾಡುವಂಥದ್ದು.
ಏಕಾಗ್ರನ್ ಕೆ ಜಿ ಟು ಪರ್ಫಾರ್ಮೆನ್ಸ್ ನಮಗೆ ಸಿಕ್ಕಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ನು ಟ್ವೆಂಟಿ ಟ್ವೆಂಟಿ ಪಾಸ್ ಔಟ್. ಆವತ್ತು ನಿಮ್ಗೆಲ್ಲರಿಗೂ ಗೊತ್ತು, ಕೊರೋನಾ ಟೈಮು. ಸೊ ಅವನಿಗೆ ಆನ್ಲೈನ್ ಕ್ಲಾಸಸ್ ಇತ್ತು. ಲಾಸ್ಟಿಗೆ ಸೆಲೆಕ್ಟ್ ಆಗಿದ್ದ, ಪ್ರಿನ್ಸ್ ರೋಲಿಗೆ ಸೆಲೆಕ್ಟ್ ಆಗಿದ್ದ ಅವನು, ಸ್ಪೀಚ್ ಎಲ್ಲ ಕೊಟ್ಟು. ಆದ್ರೂ ಅವನಿಗೆ ಪಾರ್ಟಿಸಿಪೇಟ್ ಮಾಡೋಕ್ಕಾಗಿಲ್ಲ. ಇದು ಯಕ್ಷನ್ದು first. So first is always special ಅಂತ ಹೇಳ್ಬಿಟ್ಟು ಅಟೆಂಡ್ ಮಾಡಿದ್ದೀವಿ. ಲೈಫ್ ಟೈಮ್ಗೆ ಒಂದು ಬೆಸ್ಟ್ ಮೆಮೊರಿ. ಇದಾದಮೇಲೆ ಅವ್ರಿಗೆ ಗ್ರ್ಯಾಜುಯೇಷನ್ ಡೇ ಅಂತ ಇರುತ್ತೆ. ಸೊ ಅದರಲ್ಲಿ ಅವ್ರಿಗೆ ಗ್ರ್ಯಾಜುಯೇಟ್ ಥರ ನೋಡಿ ಈ ರೀತಿಯಲ್ಲಿ ಅವರಿಗೆ ಸರ್ಟಿಫಿಕೇಟ್ಸನ್ನು ಕೊಟ್ಬಿಟ್ಟು ಒಂದು ಫೋಟೋವನ್ನು ತಗೊಳ್ತಾರೆ. ಸೊ ಇವಾಗ ಇದೆಲ್ಲ ಎಲ್ಲ ಸ್ಕೂಲಲ್ಲೂ ನಾರ್ಮಲ್ ಆಗಿರುತ್ತೆ. ಸೊ ಇದಾದ್ಮೇಲೆ ಇವಾಗ ಅವ್ರು ಕ್ಲಾಸಿಗೆ ಹೋಗ್ತಾರೆ. ಕ್ಲಾಸಿಗೆ ಹೋಗ್ಬಿಟ್ಟು ನಾವು ಅಲ್ಲಿ ಅವರಿಗೆ ಒಂದು ಸ್ಲಿಪ್ಪನ್ನು ಸೈನ್ ಮಾಡಿಬಿಟ್ಟು, ಪರ್ಮಿಷನ್ ಸ್ಲಿಪ್ಪನ್ನು, ಆಮೇಲೆ ನಾವು ಮಕ್ಕಳನ್ನ ಕರ್ಕೊಂಡು ಹೋಗಬೇಕು. ಸೊ ಎಲ್ಲ ಪೇರೆಂಟ್ಸ್ ಡಿಸ್ಪರ್ಸ್ ಆಗ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ತುಂಬ ಜನ ಸೂರಜ್ ಥರ ಆಫೀಸಲ್ಲಿ ಪರ್ಮಿಷನ್ ಕೇಳ್ಕೊಂಡು ಬಂದಿರ್ತಾರೆ ಮಕ್ಕಳ ಪರ್ಫಾರ್ಮೆನ್ಸ್ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು. ಹೊರಗಡೆ ಅವರು ಬಿಸ್ಕೆಟ್ ಮತ್ತು ನಮಗೆ ಕಾಫಿ ಟೀ ಅರೇಂಜ್ಮೆಂಟ್ಸನ್ನು ಮಾಡಿದ್ರು. ಅರೇಂಜ್ಮೆಂಟ್ಸ್ ಯಾವಾಗಲೂ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಕ್ಲಾಸ್ ರೂಮ್ ಮುಂದೆ ನಾವು ವೇಟ್ ಮಾಡ್ತಾ ಇದ್ದೀವಿ. ನೋಡಿ, ಮುನ್ನಿ ಅಲ್ಲಿ ಕೂತಿದ್ದಾಳೆ. ಸೊ ಒಬ್ಬೊಬ್ರು ಟೀಚರ್ಸ್ ಹೋಗ್ಬಿಟ್ಟು ಅವರಿಗೆ ಸ್ಲಿಪ್ಪನ್ನು ಕೊಟ್ಬಿಟ್ಟು ಆಮೇಲೆ ಮಕ್ಕಳನ್ನ ಕರ್ಕೊಂಡು ಬರಬೇಕು. ಸೊ ಇವಾಗ ಹೊರಟಿದ್ದೀವಿ ಮನೆಗೆ ವಾಪಸ್ಸು. ಬೆಳಿಗ್ಗೆ ಬೇಗ ಎದ್ದು ಆಮೇಲೆ ಡಾನ್ಸ್ ಪರ್ಫಾರ್ಮೆನ್ಸ್ ಎಲ್ಲ ಮಾಡಿ ಊಟ ಮಾಡೋದಕ್ಕೂ ಟೈಮ್ ಇಲ್ಲ ಪಾಪ ಮುನ್ನಿಗೆ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ತಿಂದಿಲ್ಲ ಅವಳು. ಸೊ ಸ್ವಲ್ಪ ಡಲ್ ಆಗಿದ್ಲು. ಮಳೆ ಬೇರೆ ಬರುವ ಥರ ಇತ್ತು. ಸೂರಜ್ ಆಫೀಸಿಂದ ಕಾಲ್ ಬಂತು, ಅರ್ಜೆಂಟಾಗಿ ಬರಬೇಕು ಅಂತ ಹೇಳ್ಬಿಟ್ಟು. ಸೊ ನಮ್ಮನ್ನು ಬಿಟ್ಬಿಟ್ಟು ಇವಾಗ ಸೂರಜಿಗೆ ಹೊರಡಿ ಅಂತ ಹೇಳಿದೆ. ಯಾಕೆಂತ ಹೇಳಿದ್ರೆ ನಾವು ಹೇಗಿದ್ರು ಮನೆಗೆ ಹೋಗೋದು, ಸೂರಜ್ ಆಫೀಸ್ ಇಂಪಾರ್ಟೆಂಟ್. ಸೊ ಇವಾಗ ಅವ್ರು ಹೊರಟ್ರು ನಮಗೆ ಬಾಯ್ ಹೇಳಿಬಿಟ್ಟು. ಸೊ ಸ್ವಲ್ಪ ಹೊತ್ತಾದ್ಮೇಲೆ ನಮ್ಮ ವೆಹಿಕಲು ನಾವು ಬುಕ್ ಮಾಡ್ಕೊಂಡ್ವಿ. ವೆಯ್ಟ್ ಮಾಡಿದ ತಕ್ಷಣನೇ ನೋಡಿ ಜೋರು ಮಳೆ ಸಡನ್ನಾಗಿ ಬರೋದಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ನಮಗೆ ಬೇರೆ ಏನು ಅಲ್ಲಿ ಜಾಗ ಇರಲಿಲ್ಲ. ಮುನ್ನಿ ತಿನ್ನಲಿಲ್ಲ ಅಂತ ಹೇಳ್ಬಿಟ್ಟು ಅವಳಿಗೆ ತಿನ್ನಿಸ್ತಾ ಇದ್ದೆ. ಅವಳಿಗೆ ತಲೆನ ಕವರ್ ಮಾಡ್ಕೊಂಡಿದ್ದೆ. ಸೊ ಇವಾಗ ವೆಹಿಕಲ್ ಬಂತು. ಸೊ ಬಂದಾದ್ಮೇಲೆ ನಾವು ಇಬ್ರು ಇವಾಗ ಮನೆ ಕಡೆ ಹೊರಟ್ವಿ. ಮುನ್ನಿಗೆ ಕಾರಲ್ಲಿ ತಿನ್ಬೇಡ, ಯಾಕೆಂತ ಹೇಳಿದ್ರೆ ಅದರಲ್ಲಿ ಇರುತ್ತೆ, ಅವರು ಸೈನನ್ನು ಹಾಕಿರ್ತಾರೆ ತಿನ್ನಬಾರ್ದು ಅಂತ ಹೇಳ್ಬಿಟ್ಟು. ಸೊ ಮಕ್ಕಳಿಗೆ ಸಹ ಅವರು ಕೊಟ್ಟಿದ್ರು, ಏನು ಒಂದು ಪ್ಯಾಕ್ ಕೊಟ್ಟಿದ್ರು, ಫುಡ್ ಪ್ಯಾಕ್. ಸೊ ಅದನ್ನು ಇಟ್ಕೊಂಡು ಹಾಗೆ ನಿದ್ದೆ ಹೋಗ್ಬಿಟ್ಟಿದ್ದಾಳೆ ಮುನ್ನಿ. ಸೊ ಮನೆ ತನಕ ಅವಳಿಗೂ ರಿಫ್ರೆಶ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಆದೆ. ಒಳ್ಳೆ ನಿದ್ದೆ ಮುನ್ನಿಗೆ, ಏನೇನು ಗೊತ್ತಿಲ್ಲ.
ಆಲ್ಮೋಸ್ಟ್ ಐವತ್ತೊಂಬತ್ತು ದಿರಾಮ್ ಆಗಿದೆ ಇವಾಗ ಸದ್ಯಕ್ಕೆ. ನಾನು ನೇಲ್ ಪಾಲಿಶ್ ಎಲ್ಲ ಹಾಕೊಂಡು ಪ್ರಿಪೇರ್ ಆಗಿ ಬಂದಿದ್ದೀನಿ ಈ ಸಲ. ಯಾಕೆಂತ ಹೇಳಿದ್ರೆ ಮುನ್ನಿಗೆ ಹಾಕುವಾಗ ನನಗೂ ಹಾಕೊಂಡಿದ್ದೀನಿ. ಇವಾಗ ಮುನ್ನಿ ಕೈ ಹಿಡ್ಕೊಂಡು ಹಾಗೆ ನಾವು ಮನೆ ಹತ್ರ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ತೊಂಬತ್ತ ಒಂದು ದಿರಾಮ್ ಆಗಿದೆ, ನೂರು ದಿರಾಮ್ ಆಗುತ್ತೆ ಆಲ್ಮೋಸ್ಟ್, ಟ್ರಾಫಿಕ್ ಮೇಲೆ ಡಿಪೆಂಡ್ ಆಗುತ್ತೆ.
Thank you.
ಸೊ ಇವಾಗ ಮುನ್ನಿ ಫ್ರೆಶ್ ಆಗಿ ಸ್ವಲ್ಪ ಕೆಳಗೆ ಇಳ್ದಿದ್ದಾಳೆ. ಅವಳ ಕೈಯಲ್ಲಿ ಜ್ಯೂಸ್ ಅದನ್ನು ಸ್ವಲ್ಪ ಓಪನ್ ಮಾಡಿಬಿಟ್ಟು ಕುಡಿಬೇಕು, ಅದು ಆವಾಗ್ಲಿಂದ ಕೇಳ್ತಾ ಇದ್ದಾಳೆ. ಸೊ ಅದು ಕುಡಿದ್ರೆ ಇವಾಗ ಮತ್ತೆ ಫ್ರೆಶ್ ಫೀಲಿಂಗ್ ಆಗುತ್ತೆ ಅವಳಿಗೆ.
You drink.
ಹೀಗಿತ್ತು ಮುನ್ನಿ ಕಾನ್ಸರ್ಟ್. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ please like, share, comment and subscribe to our channel and thank you so much for watching. ನಮ್ಮ ನಿಮ್ಮ ಭೇಟಿ ಇನ್ನೊಂದು ವ್ಲಾಗಲ್ಲಿ. ಅಲ್ಲಿ ತನಕ ಪ್ಲೀಸ್ ಟೇಕ್ ಕೇರ್, ಖುಷಿಯಾಗಿರಿ, ನಗ್ತಾ ಇರಿ.
ಜಾಲಿ ಜಾಲಿ ಎಲ್ಲ ಜಾಲಿ.